ಶ್ರೀಮಂತರಿಗೋಸ್ಕರ ಟನಲ್ ರಸ್ತೆ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀಮಂತರಿಗೋಸ್ಕರ ಟನಲ್ ರಸ್ತೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಈ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಹನ್ನೆರಡು ಪರ್ಸೆಂಟ್ ಜನರ ಬಳಿ ಮಾತ್ರ ಕಾರಿರೋದು. ಬೆಂಗಳೂರಿನ ಆರ್ಥಿಕ ಪರಿಸ್ಥಿತಿ ಪಾತಾಳಕ್ಕಿಳಿಸ್ತಿದ್ದಾರೆ. ಇದು ಬೆಂಗಳೂರಿಗರ ವಿರೋಧ, ತೇಜಸ್ವಿಯ ವಿರೋಧ ಅಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಕೇಳುವ ಪ್ರಶ್ನೆಗಳಿಗೆ ಅಧಿಕಾರಿಗಳ ಬಳಿ ಉತ್ತರ ಇಲ್ಲ. ಕೋರ್ಟ್ ಕೇಳುವ ಪ್ರಶ್ನೆಗೆ ಹೇಗೆ ಉತ್ತರಿಸ್ತಾರೆ ನೋಡಬೇಕು. ಈ ಯೋಜನೆ ಬಗ್ಗೆ ಗಡ್ಕರಿ ಅವರಿಗೆ ತಿಳಿಸಿದಾಗ ಗಾಬರಿ ಆದ್ರು. ಈಗ ಗಡ್ಕರಿಯೇ ಅನುಮತಿ ನೀಡಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ಗಡ್ಕರಿ ಅವರು ವಿರೋಧ ಮಾಡಿದ್ರೆ ಯೋಜನೆ ನಿಲ್ಲಿಸ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ತೇಜಸ್ವಿ ಸೂರ್ಯ ಅವರು. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡೋಣ.
ಹೋಗೋಣ. ಇದಕ್ಕೆ ಸಂಸದರಾಗಿರುವಂತ ತೇಜಸ್ವಿ ಸೂರ್ಯ ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ಸೋಣ. ಸರ್, ಈಗಾಗಲೇ ಇವತ್ತು ಕೂಡ ಸಿಗ್ನೇಚರ್ ಕ್ಯಾಂಪೇನ್ ನಡೆಸಿದ್ರಿ ಲಾಲ್ಬಾಗ್ ಅಲ್ಲಿ. ಇದಕ್ಕೂ ಮುಂಚಿತವಾಗಿ ಒಂದ್ಸಲ ನೀವು ಲಾಲ್ಬಾಗ್ ವಿಸಿಟ್ ಕೂಡ ಮಾಡಿದ್ರಿ. ಇವತ್ತು ಸಿಗ್ನೇಚರ್ ಕ್ಯಾಂಪೇನ್ ಯಾವ ರೀತಿಯಾಗಿ ನಡೀತು ಸರ್, ಏನಂತ ಹೇಳಿ?
ನಾನು ಲಾಸ್ಟ್ ಟೈಮ್ ಬಂದಾಗಲೇ ಹೇಳಿದ್ವಿ, ಒಂದು ಸಿಗ್ನೇಚರ್ ಕ್ಯಾಂಪೇನ್ ನಾವು ಮಾಡ್ತೀವಿ, ಜನರ ಜಾಗೃತಿ ಮಾಡ್ತೀವಿ ಅಂತ. ಇವತ್ತು ಒಂದು ಐದಾರು ಸಾವಿರ ಜನ ಇವತ್ತು ಸೈನ್ ಮಾಡಿದ್ದಾರೆ. ಜನ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಈ ಅವೈಜ್ಞಾನಿಕ ಅನ್ಫೀಸಬಲ್ ಪ್ರಾಜೆಕ್ಟ್ ನ ರಾಜ್ಯ ಸರ್ಕಾರ ಕೈ ಬಿಡಬೇಕು ಅಂತ ನಾನು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಯಾಕೆ ರಾಜ್ಯ ಸರ್ಕಾರಕ್ಕೆ ಈ ಅನ್ಫೀಸಬಲ್ ಅಂತ ಪದೇ ಪದೇ ನೀವು ಹೇಳ್ತಿದ್ರು ಕೂಡ ಈ ಪ್ರಾಜೆಕ್ಟ್ ಮೇಲೆ ಯಾಕೆ ಅಷ್ಟು ಆದ್ಯತೆ ಕೊಟ್ಟು ರಾಜ್ಯ ಸರ್ಕಾರ ಮುಂದಾಗಿದೆ ಸರ್?
ನೀವು ಅದನ್ನ ಅವ್ರ ರಾಜ್ಯ ಸರ್ಕಾರ ಕೇಳಬೇಕು ಸರ್.
ನೀವೇನಂತ ನೀವೇನಂತ
ಅಲ್ಲ, ನೀವು ಹೋಗಿ ಕೇಳಿ ಅವರಿಗೆ, ಸರ್ ಇದೆಲ್ಲ ಗುಂಡಿ ಮುಚ್ಚಕ್ಕೆ ಯೋಜನೆ ಇದೆ, ಇನ್ನೊಂದಕ್ಕೆ ಬೇರೆ ಕೆಲಸ ಇದೆ, ಒಂದು ಐವತ್ತಕ್ಕೂ ಹೆಚ್ಚು ಫ್ಲೈಓವರ್ಗಳು ಆಗಿಲ್ದಲೆ ಪೆಂಡಿಂಗ್ ಇದೆ, ಅದೆಲ್ಲ ಬಿಟ್ಟು ಇದು ಒಂದರಿಂದ ಯಾಕೆ ನೀವು ಬಿದ್ದಿದ್ದೀರಾ ಅಂತ ನೀವು ಒಂಚೂರು ಕೇಳಿ ಸರ್ ಅವ್ರಿಗೆ.
ಸರ್? ಬಿ ಬಿಜೆಪಿ ಅವರು ಅಭಿವೃದ್ಧಿ ವಿರೋಧಿಗಳು ಅಂತ ಕೂಡ ಈ ಹಿಂದೆ ಸಿಎಂ ಅವರು ಹೇಳಿದ್ರು.
ನನಗೂ ಗೊತ್ತಿಲ್ಲ ಅದಕ್ಕೆ ಉತ್ತರ.
ಜಿ ಬಿ ಎ ಕೂಡ ವಿರೋಧ ವ್ಯಕ್ತಪಡಿಸಿದ್ರು, ಈ ಟನಲ್ ರೋಡ್ಗೂ ಕೂಡ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಬಿಜೆಪಿ ಅವರು ಬರೀ ವಿರೋಧ ಮಾಡೋದು ಅಂತ ಹೇಳ್ತಿದ್ರು.
ಈಗ ಅಭಿವೃದ್ಧಿ ಅಂತಂದ್ರೆ ಏನು ಅನ್ನೋದನ್ನ ಕಾಂಗ್ರೆಸ್ನವ್ರು ಒಂಚೂರು ಸ್ಪಷ್ಟಪಡಿಸ್ಬೇಕು. ಅಭಿವೃದ್ಧಿ ಅಂತಂದ್ರೆ ಪ್ರಪಂಚದಲ್ಲೇ ಕಟ್ಟಿಲ್ದಲೇ ಇರುವಂತ ನಲವತ್ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತೈದು ಕಿಲೋಮೀಟರ್ ರಸ್ತೆ ಮಾಡುವಂಥದ್ದು ಅಭಿವೃದ್ಧಿನ? ಒಂದು ಕಿಲೋಮೀಟರ್ ರಸ್ತೆಗೆ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುವಂಥದ್ದು ಅಭಿವೃದ್ಧಿನ? ಇದೇ ದುಡ್ಡಲ್ಲಿ ಒಂದು ಕಿಲೋಮೀಟರ್ ಟನಲ್ ಮಾಡೋ ದುಡ್ಡಲ್ಲಿ ನಾಲ್ಕರಿಂದ ಐದು ಕಿಲೋಮೀಟರ್ ಮೆಟ್ರೋ ಮಾಡ್ಬೋದು, ಒಂದು ಲಕ್ಷ ಜನ ಅದ್ರಲ್ಲಿ ಓಡಾಡಿಸ್ಬೋದು. ಅದನ್ನ ಮಾಡ್ದಲೆ ಒಂದ್ ಸಾವಿರದ ಎಂಟುನೂರು ಕಾರ್ ಮಾತ್ರ ಓಡಾಡುವಂಥದ್ದಕ್ಕೆ ಮಾಡುವಂಥದ್ದು ಅಭಿವೃದ್ಧಿನ? ಅಭಿವೃದ್ಧಿ ವ್ಯಾಖ್ಯಾನ ಏನು ಅನ್ನೋದನ್ನ ಅವ್ರು ಹೇಳಿ. Let them define what development is, ಅದಕ್ಕೆ ನಾವು ಉತ್ತರ ಕೊಡೋಣ ಅಂತ.
ಸರ್, ಟನಲ್ ರೋಡಲ್ಲೇ ಬೇರೆ ಏನಾದ್ರು ಸಲಹೆ ಕೊಡ್ಲಿ ಬಿಜೆಪಿ ಅವರು ಅಂತ ಹೇಳ್ತಿದ್ದಾರೆ ಡಿ ಕೆ ಶಿವಕುಮಾರ್. ಏನಾದ್ರು ಕೊಡ್ತೀರಾ ಸಲಹೆ ಅವರು?
ಅಲ್ಲ, ಟನಲ್ಲೇ ಮಾಡಬೇಕು, ಅದಕ್ಕೆ ಸಲಹೆ ಕೊಡ್ಬ ಕೊಡ್ಬೇಕು ಅಂತ ನಾವು ಅದನ್ನೇ ಹೇಳ್ತಿದೀವಲ್ಲ. ನೀವು ಇದೇ ದುಡ್ಡಲ್ಲಿ ಬೆಂಗಳೂರಿಗೆ ಮುನ್ನೂರು ಕಿಲೋಮೀಟರ್ ನೀವು ಮೆಟ್ರೋ ಮಾಡ್ಬೋದು, ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್. ಅದೇ ನಾವು ಮಾಡಿ ಅಂತ ಹೇಳ್ತಿರೋದು. ಇವತ್ತಿಗೂ ಡೆಲ್ಲಿಯಲ್ಲಿ ಅಕ್ರಾಸ್ ಪಾರ್ಟಿ ಜನ ಶೀಲಾ ದೀಕ್ಷಿತ್ ಅವರು ನೆನಪಿಸ್ಕೊಳ್ತಾರೆ, ಡೆಲ್ಲಿ ಮೆಟ್ರೋ ಮಾಡಿದ್ರು ಅಂತ. ತಾವು ಬೆಂಗಳೂರಲ್ಲಿ ಮುನ್ನೂರು ಕಿಲೋಮೀಟರ್ ಮೆಟ್ರೋ ಮಾಡಿ ಜನ ನೆನಪಿಸ್ಕೊಳ್ತಾರೆ.
ನಾವಿಲ್ಲ, ನಾವು ಬಗ್ಗಿಯಕ್ ರೆಡಿ ಆಗಿದ್ದೀವಿ, ನಾವು ಟನಲ್ ಅನ್ನು ನಾವು ಬಗ್ದೇ ಬಗೀತೀವಿ ಅಂತ ಇದು ಯಾಕೆ ಈ ಹಠ? ಇದು ಸರಿ ಇಲ್ಲ ಇದು.
ಸರ್, ನಿಮ್ಮ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಸರ್, ಒಂದು ವೇಳೆ ಟನಲ್ ರಸ್ತೆ ಮುಂದುವರೆದ್ರೆ?
ಬೆಂಗಳೂರಿನ ಜನ ಈ ಟನಲ್ ರಸ್ತೆ ವಿರೋಧ ಮಾಡ್ತಾ ಇದ್ದಾರೆ. ಈ ಟನಲ್ ರಸ್ತೆ ಯಾವ ಕಾರಣಕ್ಕೂ ಆಗಲ್ಲ. Thank you.
ಇದಾಗಿತ್ತು ಸಂಸದರಾದಂತಹ ತೇಜಸ್ವಿ ಸೂರ್ಯ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, Bengaluru.